ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಅದೇ ತೆರನಾಗಿ ತಾಯಿ ಕನಕಾ ಪರಮೇಶ್ವರಿಯಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತಾ, ಸಿದ್ದನಕೊಳ್ಳದ ನಿರಂತರ ದಾಸೋಹ ಹಾಗೂ ಕಲಾ ಪೋಷಕರ ಶ್ರೀಮಠದ ಜಾತ್ರಾ ಮಹೋತ್ಸವ, ರಥೋತ್ಸವ ಹಾಗೂ ವಿಶೇಷವಾದ ಅಂತಾರಾಷ್ಟ್ರೀಯ ಮಟ್ಟದ ಚಲನಚಿತ್ರೋತ್ಸವದ ನಮ್ಮ ರವಿ ಬುಸ್ಸೂರು ಮತ್ತು ನಮ್ಮ ಇನ್ನೋರ್ವ ಆತ್ಮೀಯರಾದಂಥ ರಾಜು ಕೆಂಗಳ್ಳಿಯವರೇ ಹಾಗೂ ನಮ್ಮ ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರಾದಂಥ ಬಸವಂತಪ್ಪ ಅಂಟರತಾನಿಯವರೇ ಹಾಗೂ ಉಪಸ್ಥಿತಿರುವಂಥ ಇನ್ನು ಮ್ಯಾಗ ಆಗುತ್ತೆ, ಚಲೋ ಆಗುತ್ತೆ. ಯಾಕಂದ್ರೆ ಬಹಳ ಮಂದಿ ಕಾಯಕತ್ತಾರೆ. ಯಾಕಂದ್ರೆ ಅವ್ರು ಬೆಳತನ ಬೇಯಿಸ್ಕೊಳ್ಳೋವರೆಗೂ ಅವ್ರಿಗೆ ಸಮಾಧಾನ ಇಲ್ಲ. ಇಲ್ಲಿ ಬಹಳ ಮಂದಿ ನೋಡಿದ್ರೆ ಪರಮಾತ್ಮನ್ ತಗೊಂಡ ಬಂದಾರ ಅವರು. ಎಲ್ಲರ ಆತ್ಮದೊಳಗೂ ಪರಮಾತ್ಮದಾನ ಇಲ್ಲಿ, ಎಲ್ಲರ ಆತ್ಮದೊಳಗೂ ಪರಮಾತ್ಮದಾನ ಇಲ್ಲಿ. ಅದ ಪರಮಾತ್ಮ. ಪರಮಾತ್ಮ ಆಡಿಸಿದಂತೆ ಆಡುವೆ ನಾವು ಅಂತ ಹೇಳಿ ಇವ್ರು ಅದಾರ. ಹೌದಲ್ರಪ್ಪ? ಯಾಕೆ ಸೌಂಡ ಬಂದಾತಲ್ಲ, ಆ ಕಡಿಮೆ ಐತನ ಪರಮಾತ್ಮ ಆಟ. ಇವತ್ತು ಬಹಳ ವಿಶೇಷವಾದ ದಿನ, ಜನವರಿ 14. ನಮಗೆಲ್ಲ ಹೊಸ ಹೊಸ ಚೈತನ್ಯ, ಹೊಸ ತಿರುವನ್ನ ನೋಡುವಂತ ದಿನ. ಅದು ಮಕರ ಸಂಕ್ರಮಣದ ಹಬ್ಬ. ಹಬ್ಬದ ಜೊತೆಗೆ ಇನ್ನೊಂದು ಹಬ್ಬ ಯಾವುದು? ಅದು ಸಿದ್ದಪ್ಪಜ್ಜನ ಜಾತ್ರಾ ಮಹೋತ್ಸವದ ಹಬ್ಬ ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಇವತ್ತು ಸಿದ್ದಪ್ಪಜ್ಜನ ಒಂದು ಜಾತ್ರಾ ಮಹೋತ್ಸವ, ರಥೋತ್ಸವ ಅಂದ್ರೆ ಸಾಕು. ಬಹುತೇಕ ನಾನು ಕಳೆದ 10 ಹಲವಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ಜನಸಮುದಾಯವನ್ನ ನೋಡಿದಾಗ ನಿಜವಾಗ್ಲೂ ಅನಿಸ್ತಾ ಇದೆ, ಸಿದ್ದಪ್ಪನ ಅಜ್ಜನ ಶಕ್ತಿ, ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಶಕ್ತಿ ಇವತ್ತು ಅಂತಾರಾಷ್ಟ್ರ ಮಟ್ಟಕ್ಕೆ ಇವತ್ತು ಮುಟ್ತಾ ಇದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡುತ್ತೇನೆ. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಒಂದು ನಿರಂತರ ದಾಸೋಹ ಮಠ ಮತ್ತು ಕಲಾವಿದರ ಪೋಷಕ ಮಠ ಯಾವುದಾದ್ರೂ ಇದ್ರೆ ಅದು ನಮ್ಮ ಸಿದ್ದನಕೊಳ್ಳದ ಸಿದ್ದಪ್ಪಜ್ಜನ ಮಠ ಒಂದೇ. ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಕಲಾವಿದರಿಗೆ, ಅನೇಕ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರಿಗೆ ಒಂದು ಬೆನ್ನೆಲುಬಾಗಿ ಅವರಿಗೆ ಪ್ರೋತ್ಸಾಹವನ್ನ ನೀಡೋದ್ರ ಜೊತೆಗೆ ಸ್ವತಃ ತಾವೇ ಅವರ ಜೊತೆಗೆ ಅನೇಕ ಚಲನಚಿತ್ರದಲ್ಲಿ ನಟಿಸಿ ಸಂಗೀತವನ್ನು ಕೂಡ ಇವತ್ತು ನಡೆಸಿಕೊಟ್ಟಂತವರು ನಮ್ಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು. ಬಹಳಷ್ಟು ಜನ ತಿಳ್ಕೋತಾರ, ಏನ್ ನಮ್ಮ ಸ್ವಾಮಿಗಳು ಹಾಡ ಹಾಡತ್ತಾರ. ಅನೇಕ ಚಲನಚಿತ್ರದಲ್ಲಿ ಅವರು ಇವತ್ತು ಪೂಜ್ಯರಾಗಿ, ಇವತ್ತು ಸಂತರಾಗಿ, ಇವತ್ತು ನಟನೆಯನ್ನು ಕೂಡ ಮಾಡಿದರು. ಯಾಕಂದ್ರೆ ಅವರಲ್ಲಿ ಇರುವಂತ ಆ ಕಲಾವಿದ, ಬಡ ಕಲಾವಿದರಿಗೆ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಇರುವಂತ ಕಲಾವಿದರಿಗೆ ಮಾಡ್ತಾ ಇರುವಂತ ಪ್ರೋತ್ಸಾಹ, ಅವರಿಗೆ ಬೆನ್ನೆಲುಬಾಗಿ ನಿಂದಿರಬೇಕು ಅನ್ನೋದನ್ನ ಇವತ್ತು ನಮ್ಮ ಡಾಕ್ಟರ್ ಶಿವಕುಮಾರ್ ಅವರು, ಸ್ವಾಮಿಗಳವರು ಮಾಡ್ತಾ ಇದ್ದಾರೆ. ಆ ಕಾರಣ ಇವತ್ತು ನಾಳೆ ಏನಿವತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯುತ್ತೆ. ಬಹುತೇಕ ಶ್ರೀಮಠದ ಅಭಿವೃದ್ಧಿ ಆದಿಯಾಗಿ ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಈ ಮಠವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಬೆಳೆಸಬೇಕು ಅಂತೇಳಿ ನಾವೆಲ್ಲರ ಕನಸನ್ನ ಕಂಡಿದ್ದೀವಿ. ಬಹುತೇಕ ತಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ. ಯಾಕಂದ್ರೆ ಕಳೆದ ವರ್ಷ ಜನಸಂಖ್ಯೆ ಕಡಿಮೆ ಇತ್ತು, ಇದಕ್ಕಿಂತ ಕಡಿಮೆ ಇತ್ತು. ಆದ್ರೆ ಈ ಸಾರಿ ನನಗೆ ನೋಡಿದಾಗ ನಿಜವಾಗಲೂ ಆ ಸಿದ್ದಪ್ಪನ ಅಜ್ಜನ ಒಂದು ಕೀರ್ತಿ ವರ್ಚಸ್ಸು ಎಲ್ಲಿವರೆಗೆ ಮುಟ್ಟುತ್ತೆ. ಆದ ಕಾರಣ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಇವತ್ತೇನು ಈ ಒಂದು ಉತ್ಸವ, ಇವತ್ತು ನಮ್ಮ ಈ ಭಾಗದ ಭಕ್ತರು ಇವತ್ತು ಅವರ ನೇತೃತ್ವದಲ್ಲಿ ಭಕ್ತರು ಕೊಟ್ಟಿರುವಂತ ದಾನದಲ್ಲಿ 1 ರೂಪಾಯಿಯನ್ನು ಕೂಡ ಅವರ ಸ್ವಂತ ವೆಚ್ಚಕ್ಕೆ ಬಳಸದೆ ಅದನ್ನ ಕಲಾವಿದರಿಗಾಗಿ ಬಳಸುವಂತ ಪೂಜ್ಯರು ಇದ್ದಿದ್ರೆ ಅದು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳನ್ನು ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳ್ತೇನೆ. ಇದೀಗ ತಾನೇ ನಮ್ಮ ಹಿರಿಯರು, ಮಾರ್ಗದರ್ಶಕರು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದಿಲ್ಲ, ಯಾಕಂದ್ರೆ ನೀವು ಬಹಳ ಕಾತುರಾಗಿ ಕಾಯಕತ್ತೀರಿ. ಇಲ್ಲಿ ಅನೇಕ ಕಲಾವಿದರು ತಮ್ಮ ಪ್ರದರ್ಶನವನ್ನು ಮಾಡೋದಕ್ಕಾಗಿ ಬಹಳ ನಾಡಿನ ಮೂಲೆ ಮೂಲೆಯಿಂದ ಆಗಮಿಸಿದ್ದಾರೆ. ಇಲ್ಲಿ ವೇದಿಕೆ ಮೇಲೆ ಕೇವಲ ಕರ್ನಾಟಕದವರಷ್ಟೇ ಇಲ್ಲ, ಬೇರೆ ಬೇರೆ ರಾಜ್ಯದಿಂದಲೂ ಕೂಡ ಅನೇಕ ಜನ ಇಲ್ಲಿ ಬಂದು ಹೋಗಿದ್ದಾರೆ, ತಾವೆಲ್ಲ ನೋಡಿದಿರಿ. ಅದಕ್ಕೆ ಆ ಕಲಾವಿದರಿಗೆ ನಾವು ಪ್ರೋತ್ಸಾಹವನ್ನು ಕೊಡೋಣ. ಏನಾಯ್ತು, ಡಾಕ್ಟರ್ ಕರೆಸ್ಬೇಕಾ? ಸಮಯ ತೆಗೆದುಕೊಳ್ಳದೆ ನಾವು ಒಂದೇ ವಿಚಾರ, ಶ್ರೀಮಠದ ಅಭಿವೃದ್ಧಿಯನ್ನ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಡಾಕ್ಟರ್ RS Raju ಅವರು ಹೇಳಿದರು, ಲವಾಕುಶನ ಹತ್ರ ನಾವು ಈ ಮಠವನ್ನ ಬೆಳಗುವಂತ ಕೆಲಸ ಮಾಡ್ತೀವಿ ಅಂತೇಳಿ ಏನು ನಮ್ಮ ಡಾಕ್ಟರ್ RS Raju ಅವರು ಮಾತು ಕೊಟ್ಟಿದ್ದಾರೆ. ನಮ್ಮ ಉಸಿರಿರುವವರೆಗೂ ಕೂಡ ಈ ಶ್ರೀಮಠದ ಒಬ್ಬ ಸಾಮಾನ್ಯ ಭಕ್ತನಾಗಿ ನಾವು ಅವರು ಕೂಡ್ಕೊಂಡು ಈ ಮಠದ ಏನು ಬೆಳಕನ್ನ ಚೆಲ್ಲುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈಗಾಗಲೇ ಇವತ್ತು ತಾನೇ ಏನು 2015-16ನೇ ಸಾಲಿನಲ್ಲಿ ನಾನು ಪೂಜ್ಯರ ಒಂದು ಅನುಮತಿ ಮೇರೆಗೆ ಒಂದು ಯಾತ್ರಾ ನಿವಾಸವನ್ನ ಕಟ್ಟಡ ಪ್ರಾರಂಭ ಮಾಡಿದ್ವಿ. ಒಂದು ಯಾತ್ರಾ ನಿವಾಸ ಅದು ನಿಮಗೆ ಕಾಕತಳ್ಳಿ ಅಂದ್ರೆ ಏನಂದ್ರೆ 2015-16ರಾಗ ನಾನು ಚಾಲೂ ಮಾಡಿದ್ದೆ. ಆದ್ರ ಅದು ಮುಗಿದಿದ್ರು ಕೂಡ ಉದ್ಘಾಟನೆ ಆಗ್ಲಿಲ್ಲ. ಯಾಕಂದ್ರೆ ಅದು ಸಿದ್ದಪ್ಪಜ್ಜನ ಮಹಿಮೆ. ಆ ಸಿದ್ದಪ್ಪಜ್ಜ ಇವತ್ತು ಮತ್ತೆ ನನ್ನ ಕೈಯಲ್ಲೇ ಉದ್ಘಾಟನೆ ಮಾಡಿಸುವಂತ ಭಾಗ್ಯ ಇವತ್ತು ನನಗೆ ತಂದು ಕೊಟ್ಟನಲ್ಲ, ಅದು ನನ್ನ ಪುಣ್ಯ ಭಾಗ್ಯ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯವನ್ನು ನಾವು ಈಗಾಗಲೇ ಕೈಗೊಂಡಿದ್ದೇವೆ. ಶ್ರೀಮಠದ ಒಂದು ರಸ್ತೆಗಳಾಗಿರ್ಬೋದು, ಇಲ್ಲಿ ಅನೇಕ ಶ್ರೀಮಠದ ಏನು ಇನ್ನೂ ಬರುವಂತ ದಿನಗಳಲ್ಲಿ ಏನು ಅಭಿವೃದ್ಧಿಯನ್ನು ಪಡಿಸೋದಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ತೀವಿ. ಈಗಾಗಲೇ ನಮ್ಮ ಸನ್ಮಾನ್ಯ ಮುದ್ದೇಬಿಹಾಳಿನ ಶಾಸಕರು ಹಿರಿಯರಾದಂಥ CS Nadagouda ಸಾಹೇಬರು ಈಗಾಗಲೇ ಇಲ್ಲಿ ಒಂದು ದಾಸೋಹ ಒಂದು ಭವನವನ್ನು ಕೂಡ ನಿರ್ಮಾಣ ಮಾಡೋದಕ್ಕೆ ಅವರು ಇವತ್ತು ಮುಂದಾಗಿದ್ದಾರೆ. ನಾನು ಶ್ರೀಮಠದ ಪರವಾಗಿ, ಭಕ್ತರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಿ, ಇವತ್ತು ತಾವೆಲ್ಲ ಕಾತುರರಾಗಿ ಈ ಕಾರ್ಯಕ್ರಮವನ್ನು ನೋಡಲು ಕಾಯ್ತಾ ಇದ್ದೀರಿ. ಇವತ್ತೇನು ಶ್ರೀಮಠದ ಒಂದು ನಮ್ಮ ಸಂಸ್ಕೃತಿ, ಸಂಸ್ಕಾರ, ಧರ್ಮದ ಪದ್ಧತಿಗಳನ್ನ ಉಳಿಸುವಂತ ನಿಟ್ಟಿನಲ್ಲಿ ನಮ್ಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಏನು ಮುಂದಾಗಿದ್ದಾರೆ, ನಾವೆಲ್ಲರೂ ಕೂಡ ಅವರ ಬೆನ್ನೆಲುಬಾಗಿ ಅವರ ಜೊತೆಯೊಂದಿಗೆ ನಾವೆಲ್ಲರೂ ನಿಂದಿರಬೇಕು ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನ ಉದ್ಘಾಟಕರಾಗಿ ಬರಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ನನಗೆ ಸನ್ಮಾನಿಸಿ ಗೌರವಿಸಿ ಇವತ್ತಿನ ಆಶೀರ್ವಾದವನ್ನು ನೀಡಿದ್ದಕ್ಕೆ ಮತ್ತೊಮ್ಮೆ ನನ್ನ ಪೂಜ್ಯರ ಪಾದಕ್ಕೆ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಿದ್ದಪ್ಪಜ್ಜ.